ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಸೀದಾ ಟಾಪಿಕ್ ಹೋಗ್ಬಿಡೋಣ. ಇವತ್ತಿನ ಟಾಪಿಕ್ ಅಲ್ಲಿ ಏನ್ ಯೂಟ್ಯೂಬ್ ಅಲ್ಲಿ ಅಥವಾ ಫೇಸ್ಬುಕ್ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ ಓಡಾಡ್ತಾ ಇದೆ, ರೇಷನ್ ಕಾರ್ಡ್ ಜೊತೆಗೆ ಇನ್ಮೇಲೆ ಉಚಿತ ಅಕ್ಕಿ ಜೊತೆಗೆ ನಲವತ್ತಾರು ವಸ್ತುಗಳನ್ನ ಉಚಿತವಾಗಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಕಡೆ ರೂಮರ್ಸ್ ಹಬ್ಬಿಸ್ತಾ ಇದ್ದಾರೆ. ಸೊ ಇದ್ರ ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಉಚಿತ ವಸ್ತು ಕೊಡ್ತಾ ಇಲ್ಲ. ನಮಗೆ ಏನ್ ಅಕ್ಕಿ ಕೊಡ್ತಾ ಇದ್ದಾರೆ ಸೊ ಅದು ಕಂಟಿನ್ಯೂ ಆಗುತ್ತೆ, ಪ್ಲಸ್ ಅಕ್ಕಿ ಅಮೌಂಟ್ ಸೊ ಅದು ಕಂಟಿನ್ಯೂ ಆಗುತ್ತೆ. ಆ ಅದು ಬಿಟ್ಟು ಇನ್ಯಾವುದು ಎಕ್ಸ್ಟ್ರಾ ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಈ ಇದುವರೆಗೂ ನೀವು ಏನ್ ಫೆಸಿಲಿಟಿ ಸಿಗ್ತಾ ಇದೆ ಬಿ ಪಿ ಎಲ್ ಕಾರ್ಡ್ಗೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ, ಸೊ ಅದು ಕಂಟಿನ್ಯೂ ಆಗುತ್ತೆ, ಅದು ಯಾವುದು ಸ್ಟಾಪ್ ಆಗಲ್ಲ. ಬಟ್ ನಲ್ವತ್ತಾರು ವಸ್ತುಗಳು ಏನ್ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ, ಖಂಡಿತ ಅದ್ ಯಾವ್ದು ಸಿಗಲ್ಲ. ಏನಕ್ಕೆ ಅಂತ ಅಂದ್ರೆ ಇದು ಜಾರಿಯಾಗಿದೆ. ನಲವತ್ತಾರು ವಸ್ತುಗಳು ಅಕ್ಕಿ, ಉಚಿತ ಅಕ್ಕಿ ಜೊತೆಗೆ ನಲವತ್ತಾರು ವಸ್ತುಗಳು ಜಾರಿಯಾಗಿದೆ. ಎಲ್ಲಿ? ಉತ್ತರ ಪ್ರದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲ. ಸೊ ಉತ್ತರ ಪ್ರದೇಶದಲ್ಲಿ ಏನ್ ಕೊಡ್ತಾ ಇದ್ದಾರೆ, ಯು ಪಿ ಅಲ್ಲಿ ಏನ್ ಕೊಡ್ತಾ ಇದ್ದಾರೆ ಅದನ್ನ ನಮ್ಮ ಕೆಲವು ಯೂಟ್ಯೂಬರ್ಸ್ ಇಲ್ಲಿ ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ಸುದ್ದಿ ಹರಡಿಸ್ತಾ ಇದ್ದಾರೆ. ಖಂಡಿತ ಇಲ್ಲಿ ಯಾವ್ದು ಆತರ ಜಾರಿಯಾಗಿಲ್ಲ. ಇದು ಬಂದಿರೋದು ಉತ್ತರ ಪ್ರದೇಶದಲ್ಲಿ. ಸೊ ಯಾರು ಏನು ಅದ್ರ ಬಗ್ಗೆ ಹೋಪ್ ಇಟ್ಕೊಂಬೇಡಿ. ಅಕ್ಕಿ ಏನ್ ಅಕ್ಕಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅಕ್ಕಿ ಕೊಡ್ಲಿಕ್ಕೆ ಅಂತಾನೆ ನಮ್ಗೆ ಅಮೌಂಟ್ ಕೊಡ್ತಾ ಇದ್ದಾರೆ. ಅಕ್ಕಿ ಇಲ್ಲ ಅಂತ ಹೇಳಿ ಅಮೌಂಟ್ ಕೊಡ್ತಾ ಇದ್ದಾರೆ, ಸ್ವಲ್ಪ ಅಕ್ಕಿ ಕೊಟ್ಟು ಸ್ವಲ್ಪ ಅಮೌಂಟ್ ಕೊಡ್ತಾ ಇದ್ದಾರೆ. ಸೊ ಇನ್ನು ಈ ವಸ್ತುಗಳೆಲ್ಲ ನಮ್ಮ ರಾಜ್ಯ ಸರ್ಕಾರ ಎಲ್ಲೂ ಹೇಳಿಲ್ಲ, ಯಾರು ಅನೌನ್ಸ್ ಮಾಡಿಲ್ಲ. ಕೆಲವರು ರೂಮರ್ಸ್ ಹರಡಿಸ್ತಾ ಇದ್ದಾರೆ. ಸೊ ಅದನ್ನ ದಯವಿಟ್ಟು ಯಾರು ನಂಬೇಡಿ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ನಲವತ್ತಾರು ಉಚಿತ ವಸ್ತುಗಳನ್ನ ಕೊಡ್ತಾ ಇಲ್ಲ. ಸೊ ಕೆಲವರು ಅದ್ರ ಬಗ್ಗೆ ಡೀಟೇಲ್ ಕೂಡ ಹೇಳಿದ್ದಾರೆ, ಇಂತಿಂತದೇ ವಸ್ತುಗಳು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನನಗೂ ಗೊತ್ತು, ನಾನು ಹೇಳ್ತೀನಿ ಇಂತಿಂತದೇ ವಸ್ತುಗಳನ್ನ ಕೊಡ್ತಾರೆ ಅಂತ. ಬಟ್ ಅದು ನಮ್ಮ ರಾಜ್ಯ ಸರ್ಕಾರದಲ್ಲಿ ಬಂದಿಲ್ಲ ಯೋಜನೆ. ಸೊ ಹಾಗಾಗಿ ಅದನ್ನ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಅದು ಬಂದಿರೋದು ಉತ್ತರ ಪ್ರದೇಶದಲ್ಲಿ, ಓಕೆನಾ? ನಮ್ಮ ರಾಜ್ಯ ಸರ್ಕಾರ ಏನಾದ್ರು ಕೊಟ್ಟಿದ್ರೆ ಖಂಡಿತ ಅದ್ರ ಬಗ್ಗೆ ನಾನು ನಿಮ್ಗೆ ಡೀಟೇಲ್ ಹೇಳ್ತಿದ್ದೆ. ನಮ್ಗೆ ಯಾವ್ದು ಸಿಗ್ತಾ ಇಲ್ಲ, ಸೊ ಏನಕ್ಕೆ ಅದ್ರ ವಿಷಯ ನಮ್ಗೆ ಬೇಡ ಅಲ್ವಾ? ಅದು ಬಂದಿರೋದು ಉತ್ತರ ಪ್ರದೇಶದಲ್ಲಿ. ಇಷ್ಟು ಮಾತ್ರ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ನಲವತ್ತಾರು ವಸ್ತುಗಳನ್ನ ಉಚಿತವಾಗಿ ಕೊಡ್ತಾ ಇಲ್ಲ. ಅದು ಬಂದಿರೋದು ಯು ಪಿ, ಓಕೆನಾ? ನಿಮ್ಗೆ ಏನೇನ್ ರೂಮರ್ಸ್ ಸಿಕ್ಕ ಹಬ್ಬಿಸ್ತಾ ಇದ್ದಾರೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಳ್ತೀನಿ. ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ವಿಡಿಯೋ ಲೈಕ್ ಆದ್ರೆ, ನಾನು ಕೊಟ್ಟಿರುವ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಆದಷ್ಟು ನನ್ನ ವಿಡಿಯೋನ ಸಾಮಾನ್ಯ ಜನಗಳಿಗೆ ಶೇರ್ ಮಾಡಿ. ಇದು ಸಾಮಾನ್ಯ ಜನಗಳಿಗೆ ಗೊತ್ತಿರಲ್ಲ, ಏನು ಹೇಳ್ತಾರೆ ಯೂಟ್ಯೂಬ್ ಅಲ್ಲಿ, ಓಕೆ ಇದು ನಿಜಾನೇನೋ ಕೊಡ್ತಾರೇನೋ ಅಂತ ಹೇಳ್ಬಿಟ್ಟು ಹೋಪ್ ಇಟ್ಕೊಳ್ತಾರೆ. ನಾಲೆಡ್ಜ್ ಸ್ವಲ್ಪ ಗೊತ್ತಿರೋರು ಇದೆಲ್ಲ ಫೇಕ್ ಅಂತ ತಿಳ್ಕೊಳ್ತಾರೆ, ಅಷ್ಟು ಗೊತ್ತಿರುತ್ತೆ. ಪಾಪ ಕೆಲವ್ರು ಗೊತ್ತಿಲ್ದಿರೋರು ಓ ಓಕೆ ನಮ್ಗೆ ಕೊಡ್ತಾರೆ ನೆಕ್ಸ್ಟ್ ತಿಂಗಳಿಂದ ಸಿಗುತ್ತೆ ಅಂತ ಹೋಪ್ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ಹಂಗಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು, ಸಾಮಾನ್ಯ ಜನಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.